ನಟಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆಯಲ್ಲಿ ಪ್ರಭಾವಿ ಸಚಿವರ ನಂಟಿರೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ಪ್ರಭಾವಿ ಸಚಿವರ ಪಾತ್ರದ ಬಗ್ಗೆ ಈಗ ಡಿಆರ್ಐ ಅಧಿಕಾರಿಗಳು ಮುಂದಾಗಿದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ನಿಂದ ತನಿಖೆ ನಡೆದಿದೆ. 3 ತಿಂಗಳ ಹಿಂದೆ ನಟಿ ರನ್ಯಾ ಮದುವೆಯಲ್ಲಿ ಸಚಿವರು ಭಾಗಿಯಾಗಿದ್ರು. ಸರ್ಕಾರದ ಹಲವು ಪ್ರಭಾವಿ ಸಚಿವರುಗಳು ರನ್ಯಾ ಮದುವೆಯಲ್ಲಿ ಭಾಗಿಯಾಗಿದ್ದಾರೆ. ಮದುವೆಗೆ ಬಂದಿದ್ದ ಸಚಿವರ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಪ್ರಕರಣವನ್ನ ತನಿಖೆ ನಡೆಸ್ತಾ ಹೋದಂತಹ ಅಧಿಕಾರಿಗಳಿಗೆ ಒಂದೊಂದೇ ರಹಸ್ಯಗಳು ಹೊರಗಡೆ ಬರ್ತಾ ಇದೆ, ಒಂದೊಂದೇ ಆಂಗಲ್ಗಳು ಸಿಗ್ತಾ ಇದೆ. ಮೊದಲನೇದಾಗಿ ಈಕೆ ಅಲ್ಲಿಂದ ಚಿನ್ನವನ್ನ ಹೇಗೆ ಸ್ಮಗ್ಲಿಂಗ್ ಮಾಡ್ತಾ ಇದ್ಲು, ಇಲ್ಲಿ ತಂದು ಏನು ಮಾಡ್ತಾ ಇದ್ಲು, ಇದ್ರ ಬಗ್ಗೆ ತನಿಖೆ ನಡೆಸಿದಂತವರಿಗೆ ಈಗ ಈಕೆ ಹಿಂದಿರುವಂತ ಪ್ರಭಾವಿ ಸಚಿವರು ಯಾರು, ಈ gold smuggling ನಲ್ಲಿ ಹವಾಲಾ ಲಿಂಕ್ ಇದೆಯಾ, ಇಂಥ ಹಲವು ಅನುಮಾನಗಳಿದೆ. ಈಗ ಸಿಬಿಐ ನಂತರ ಇಡೀ ಸಂಕಷ್ಟ ಕೂಡ ಶುರುವಾಗತ್ತಾ ಹಾಗಾದ್ರೆ ಈ ಪ್ರಕರಣದಲ್ಲಿ ರನ್ಯಾಗೆ?
ಖಂಡಿತ ಶ್ವೇತಾ, ಅಂದ್ರೆ ಒಟ್ಟು 17 ಕೋಟಿ ಮೌಲ್ಯದ ಒಂದಷ್ಟು ಬೇರೆ ಬೇರೆ ಏನು ಚಿನ್ನ ಸೇರಿದಂತೆ ಕ್ಯಾಶನ್ನು ವಶಪಡಿಸಿಕೊಂಡಿದ್ದಾರೆ. ಮತ್ತೆ ಆಕೆ ಏನು 14 ಕೆಜಿ 200 ಗ್ರಾಮ್ ಚಿನ್ನವನ್ನು ತೆಗೆದುಕೊಂಡು ಬರುವಂತ ಸಂದರ್ಭದಲ್ಲಿ ಆಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿರುವಂತದ್ದು. ಮತ್ತೆ ಇದೊಂದು ದೊಡ್ಡ ರಾಕೆಟ್ ಇದೆ ಅನ್ನುವಂಥದ್ದು. ಮತ್ತೆ ಇದರ ಹಿಂದೆ ಯಾರಿದ್ದಾರೆ? ಯಾಕೆಂದ್ರೆ ಈ ರನ್ಯಾನೇ ಇಷ್ಟೊಂದು ದೊಡ್ಡ ಮಟ್ಟದ ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನು ಖರೀದಿ ಮಾಡುವಂತ ಶಕ್ತಿ ಆಕೆಗೆ ಇದೆಯಾ ಅನ್ನೋದು ಪ್ರಮುಖ ಪ್ರಶ್ನೆ. ಆದ್ರೆ ಮೇಲ್ನೋಟಕ್ಕೆ ಇದುವರೆಗೆ ನಡೆದಂತ ತನಿಖೆಯಲ್ಲಿ ಆಕೆ ನಿಜವಾದಂತ ಓನರ್ ಅದಕ್ಕಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದು ದೊಡ್ಡ ರಾಕೆಟ್ ನಲ್ಲಿ ಒಂದು ದಂಧೆಯಲ್ಲಿ ಸಿಕ್ಕಿಬಿದ್ದು ಕೆಲವರು ಹಾಕಿದಂತ ಬಂಡವಾಳವನ್ನ ಏನೋ ಅಲ್ಲಿ ಹೋಗಿ ಚಿನ್ನವನ್ನು ಖರೀದಿ ಮಾಡುವಂತದ್ದು, ಮತ್ತೆ ಬೆಂಗಳೂರಿಗೆ ತರುವಂತದ್ದು, ಯಾರು ಅದಕ್ಕೆ ಬಂಡವಾಳ ಹಾಕಿರ್ತಾರೆ ಅವ್ರಿಗೆ ನೀಡುವಂತದ್ದು, ಮತ್ತೆ ಆಕೆಯನ್ನು ಸಾಗಾಟ ಮಾಡಿದ್ದಕ್ಕಾಗಿ ಅದಕ್ಕೆ ಒಂದಷ್ಟು ಪರ್ಸೆಂಟೇಜ್ ಹಂತದಲ್ಲಿ ಆಕೆ ಹಣವನ್ನು ಪಡೆಯುವಂತಹದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿರುವಂತದ್ದು. ಯಾಕೆಂದ್ರೆ ಈಗ ಏನ್ KDBಲಿ 138 ಕೋಟಿ ರೂಪಾಯಿ ಮೌಲ್ಯದ ಚಿನ್ನ ಅಂದ್ರೆ ಆ ಭೂಮಿಯನ್ನು ತೆಗೆದುಕೊಳ್ಳಿಕ್ಕೆ ಹೋಗ್ತಾಳೆ ಅನ್ನುವಂಥದ್ದಾದ್ರೆ, ಸೊ ಅಲ್ಲಿ ಕೂಡ ಏನು ಅಲ್ಲಿ ಹಣ ಹಾಕಿದ ಅಥವಾ ಬೇರೆ ಇನ್ಯಾರಾದ್ರೂ ಹೂಡಿಕೆಯನ್ನು ಮಾಡ್ತಾ ಇದ್ರ, ಅಷ್ಟೊಂದು ಹಣ ಹೇಗೆ ಬಂತು, ಇದೆಲ್ಲವೂ ಕೂಡ ಪ್ರಮುಖವಾಗಿರುವಂತದ್ದು. ಸೊ ಈ ಎಲ್ಲ ವಿಚಾರಗಳನ್ನ ಅದರಲ್ಲಿ ವಿಶೇಷವಾಗಿ ಈ ಚಿನ್ನದ ಸ್ಮಗ್ಲಿಂಗ್ ನಲ್ಲಿ ಯಾರಿದ್ದಾರೆ, ಹಿಂದೆ ಯಾರಿದ್ದಾರೆ, ಒಂದು ದೊಡ್ಡ ಏನೋ ಒಂದು ಏನೋ ಸಿಂಡಿಕೇಟ್ ಇದೆ ಅನ್ನುವಂಥದ್ದು ಕೂಡ ಮಾಹಿತಿಗಳಿರುವಂತದ್ದು. ಆ ಸಿಂಡಿಕೇಟ್ ಯಾರು ಅನ್ನುವಂಥದ್ದನ್ನ ಹುಡುಕಾಟ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲ ಒಂದ್ ಕಡೆ ಹವಾಲ ದಂಧೆ ಅಂದ್ರೆ ಒಂದು ನೋಟನ್ನ, ಹರಿದ ನೋಟನ್ನ ಅರ್ಧವನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಕೊಟ್ಟು ಅದನ್ನ ಕ್ಯಾಶ್ ರೂಪಕ್ಕೆ ಅಥವಾ ಚಿನ್ನವನ್ನು ರೂಪದಲ್ಲಿ ತೆಗೆದುಕೊಂಡು ಬರುವಂತಹದ್ದು, ಮತ್ತೆ ಅದಾದ ನಂತರ ಹವಾಲ ರೂಪದಲ್ಲಿ ಅದು ಯಾರಿಗೆ ಸೆಟ್ಲ್ ಆಗಬೇಕು ಅದು ಸೆಟ್ಲ್ ಆಗುತ್ತೆ. ಈಕೆ ಕೇವಲ ಚಿನ್ನವನ್ನ ತೆಗೆದುಕೊಂಡು ಬರುವಂತದ್ದು, ಕೊಡುವಂತದ್ದು ಅಷ್ಟೇ ಆಗಿರುವಂತದ್ದು. ಹಾಗಾಗಿ ಇಲ್ಲಿ ಕೇವಲ ಒಂದು ಅಟೆಂಪ್ಟ್ ಅಲ್ಲಿ 14 12 ಕೋಟಿ ಮೌಲ್ಯದ್ದು ಮತ್ತೆ ಒಟ್ಟು ಟೋಟಲ್ 17 ಕೋಟಿ ಮೌಲ್ಯದ ಅಂದ್ರೆ ಆಕೆಯಿಂದ ಸೀಸ್ ಮಾಡಿರುವಂಥದ್ದು. ಸೊ ಇದೆಲ್ಲವೂ ಕೂಡ ನೋಡಿದ್ರೆ ಒಂದು ಅಟೆಂಪ್ಟ್ ಅಲ್ಲಿ ಇಷ್ಟ ಆಗಿದೆ. ಇನ್ನು ಹಲವು ಬಾರಿ ಒಂದು ವರ್ಷದಲ್ಲಿ 40 ಬಾರಿ ಆಕೆ ದುಬೈಗೆ ಹೋಗಿ ಬಂದಿರುವಂಥದ್ದು. ಇಷ್ಟೆಲ್ಲ ವ್ಯವಹಾರದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದನ್ನ ಹುಡುಕಾಟ ಮಾಡುವಂಥದ್ದು ಪ್ರಮುಖವಾಗಿರುವಂಥದ್ದು. ಮತ್ತೆ ಇಲ್ಲಿ ಹವಾಲ ಮೂಲಕ ದುಬೈಗೆ ಮತ್ತೆ ಭಾರತ ನಡುವೆ ನಡೆದಂಥ ಈ ದಂಧೆಯಲ್ಲಿ ಇದು ಎಲ್ಲ ಒಂದ್ ಕಡೆ ಮನಿ ಲ್ಯಾಂಡ್ರಿಂಗ್ ಆಗಿದೆ ಅನ್ನುವಂಥದ್ದು ಮೇಲ್ನೋಟಿಗೆ ಸ್ಪಷ್ಟವಾಗಿರುವಂಥದ್ದು. ಹಾಗಾಗಿ DRI ಅಧಿಕಾರಿಗಳು ಪ್ರಾಥಮಿಕ ಹಂತದ ತನಿಖೆಯನ್ನು ಮಾಡ್ತಿದ್ದಾರೆ. ಇದರಲ್ಲಿ ಏನು ಫೈಂಡಿಂಗ್ಸ್ ಬರುತ್ತೆ ಅದನ್ನ ಅಂದ್ರೆ ಇಡಿಗೆ ಕೊಡುವಂತಹದ್ದು, ಅಥವಾ ಯಾರು ಈ ಹಣವನ್ನ ಹೂಡಿಕೆ ಮಾಡಿದ್ದಾರೆ, ಅವರೇ ಯಾರು IT ವಂಚನೆ ಮಾಡಿದ್ದಾರೆ ಅಂತಂದ್ರೆ IT ಇಲಾಖೆಗೆ ಕೂಡ ಮಾಹಿತಿಯನ್ನು ಕೊಡುವಂತದ್ದು. ಆದ್ರೆ ವಿಶೇಷವಾಗಿ ಇಡಿ ಈ ಒಂದು ಪ್ರಕರಣಕ್ಕೆ ಎಂಟ್ರಿ ಆಗಿದ್ದೆ ಅದರಲ್ಲಿ ಈ ಒಂದು ದೊಡ್ಡ ಮಟ್ಟದ ಹವಾಲಾದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಅಷ್ಟು ಹಣದ ಏನೋ ಹೂಡಿಕೆ ಆಗಲಿ ಅಥವಾ ಬೇರೆ ರೀತಿ ಮನಿ ಲ್ಯಾಂಡ್ರಿಂಗ್ ಮಾಡಿದಂಥವ್ರು ಎಲ್ಲರೂ ಕೂಡ ಇದು ಸಿಕ್ಕಿಬೀಳುವಂಥ ಸಾಧ್ಯತೆ ಇರುವಂಥದ್ದು. ಈಗ ಸದ್ಯಕ್ಕೆ DRI ಇರುವಂಥದ್ದು ಅಂದ್ರೆ ಈ ಮನಿ ಚೈನ್, ಈ ಗೋಲ್ಡ್ ಚೈನ್ ಯಾರಿದೆ, ಅದು ಸಿಂಡಿಕೇಟ್ ಯಾರಿದ್ದಾರೆ, ಇದರ ದಂಧೆಯಲ್ಲಿ ಯಾರಿದ್ದಾರೆ, ಅದರ ಬಗ್ಗೆ ಒಂದಷ್ಟು ಫೈಂಡ್ ಔಟ್ ಮಾಡಿ ಆ ಮೂಲಕ ಮುಂದಿನ ಹಂತದಲ್ಲಿ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಇಡಿಗೆ ಕೊಡುವಂಥ ಕೆಲಸಗಳನ್ನು ಮಾಡ್ತಾರೆ. ಈಗಾಗಲೇ CBI ಇಡೀ ಓವರ್ ಆಲ್ ದೇಶದ ಮಟ್ಟದಲ್ಲಿ ಒಂದು ದೊಡ್ಡ ಸಿಂಡಿಕೇಟ್ ಇದೆ ಅಥವಾ ಈ ಬೇರೆ ಬೇರೆಯವರು ಈ ರೀತಿಯಾದ gold smuggling ಅನ್ನು ಮಾಡ್ತಾ ಇದ್ದಾರೆ ಅಂತ ನಿಟ್ಟಿನಲ್ಲಿ CBI ತನಿಖೆಯನ್ನು ಮಾಡ್ತಾ ಇದೆ. ಅದಾದ ನಂತರ ಹಣದ ಮೂಲ ಮತ್ತೆ ಹವಾಲಾ ವಿಚಾರದಲ್ಲಿ ಇಡಿ ಕೂಡ ಎಂಟ್ರಿ ಆಗುವಂತ ಸಾಧ್ಯತೆಗಳಿರುವಂತಹದ್ದು. ಮತ್ತೆ ಸಾಮಾನ್ಯವಾಗಿ ಮಾಹಿತಿ ಕೊಟ್ಟೇ ಕೊಡ್ತಾರೆ. ಸೊ ಅದಾದ ನಂತರ ಈ DRIನಲ್ಲಿ ಯಾರೆಲ್ಲ ಫೈಂಡ್ ಔಟ್ ಆಗ್ತಾರೆ ಅವರೆಲ್ಲರೂ ಕೂಡ ಇಡಿಯ ಗಾಳಕ್ಕೆ ಸಿಲುಕಿ ಅಲ್ಲಿ ಬಂಧನ ಆಗುವಂಥದ್ದು.
Okay
ಮತ್ತೆ ಆ ನಿಟ್ಟಿನಲ್ಲಿ ಅವರ ಈ ಆಸ್ತಿಗಳು ಜಪ್ತಿ ಮಾಡುವಂಥದ್ದಾಗಲಿ ಮತ್ತೆ ಇದನ್ನು ಫೈಂಡ್ ಔಟ್ ಮಾಡುವಂಥದ್ದು, ಈ ಹವಾಲದಲ್ಲಿ ಭಾಗಿಯಾಗಿರುವಂಥ ಎಲ್ಲರೂ ಕೂಡ ಈ ಒಂದು ಏನೋ ತನಿಖೆಯ ಬಿಸಿಯನ್ನು ಎದುರಿಸುವಂಥ ಸಾಧ್ಯತೆಗಳು ಮೇಲ್ನೋಟ ಕಂಡು ಬರ್ತಾ ಇರುವಂತಹದ್ದು.
okay yes, okay okay Ramesh, thank you.
ಶ್ವೇತಾ.
Sandalwood ನಟಿ ranya rao gold smuggling ಪ್ರಕರಣ. ರನ್ಯಾ ಜೊತೆ ದುಬೈಗೆ ಹೋಗಿದ್ದ ಒಬ್ಬನನ್ನ ವಶಕ್ಕೆ ಪಡೆದಿದ್ದಾರೆ DRI ಅಧಿಕಾರಿಗಳು. ಈಕೆಯ ಜೊತೆ ದುಬೈಗೆ ಹೋಗಿದ್ದಂತಹ ಒಬ್ಬ ವ್ಯಕ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನ ಉದ್ಯಮಿ ಈಗ DRI ವಶಕ್ಕೆ. ಅನುಮಾನದ ಆಧಾರದ ಮೇಲೆ ವಶಕ್ಕೆ ಪಡೆದು ಉದ್ಯಮಿ ಮಗನ ವಿಚಾರಣೆ ನಡೆಸಿದ್ದಾರೆ. ಚಿನ್ನದ ದಂಧೆಯಲ್ಲಿ ರನ್ಯಾ ರಾವ್ ಜೊತೆ ಉದ್ಯಮಿಯ ಪುತ್ರ ಕೂಡ ಭಾಗಿಯಾಗಿರೋ ಆರೋಪ ಇದೆ. ರನ್ಯಾ ರಾವ್ ಬಂಧನದ ನಂತರ ಮತ್ತೊಬ್ಬನನ್ನ ವಶಕ್ಕೆ ಪಡೆದಿದ್ದಾರೆ ಈಗ DRI ಅಧಿಕಾರಿಗಳು. ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ನ ಉದ್ಯಮಿ ಅನುಮಾನದ ಆಧಾರದ ಮೇಲೆ ವಶಕ್ಕೆ ಪಡೆದು ಉದ್ಯಮಿ ಮಗನ ವಿಚಾರಣೆ ನಡೆಸಿದ್ದಾರೆ. ಚಿನ್ನದ ದಂಧೆಯಲ್ಲಿ ರನ್ಯಾ ರಾವ್ ಜೊತೆ ಈ ಉದ್ಯಮಿ ಪುತ್ರ ಭಾಗಿಯಾಗಿರೋ ಆರೋಪ ಇದೆ. ರನ್ಯಾ ಜೊತೆ ಈತನು ಕೂಡ ದುಬೈಗೆ ಹೋಗಿದ್ನಂತೆ. ಈತನನ್ನ ಈಗ DRI ವಶಕ್ಕೆ ಪಡೆದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.